Hi friends, hi, how are you? ನೀವು ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಮೀಶೋಯಿಂದ ಒಂದು ಪಾರ್ಸೆಲ್ ತರಿಸಿದ್ದೆ ನೋಡಿ, ತೋರಿಸ್ತೀನಿ, ನಿಮಗೆ ಇಷ್ಟ ಆಗ್ಬೋದು. ಮಂಜು ಇವೆಂಟ್ ಪ್ರೋಗ್ರಾಮ್ಗೆ ಸ್ವಾಗತ. ನಾನು ಮಂಜು ಮಾತಾಡ್ತಾ ಇರೋದು. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವೀಡಿಯೋಸು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೋಡೋಣ. ನೋಡಿ, ಒಂದು ತೊಗೊಂಬರ್ತಿದ್ದೀನಿ, ಇದು ನಿಮಗೆ ಯೂಸ್ಫುಲ್ ಆಗುತ್ತೆ. ಇದು ಅಂತೂ ಜಡೆಗೆ ಹಾಕ್ಕೊಳೋದು, ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಸ್ಟೋನ್ ಎಲ್ಲ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಗಂಟು ಕಟ್ಕೊಂಬಿಟ್ಟು ಗಂಟಿಗೆ ಸುಮ್ಮನೆ ಫಿಕ್ಸ್ ಮಾಡಿಕೊಂಡ್ರೆ ಆಯಿತು. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ, ಫಿನಿಶಿಂಗ್ ಎಲ್ಲ ನೀಟಾಗಿ ಬಂದಿದೆ ನೋಡಿ. ನೋಡಿ ನೋಡಿ ಎಲಾಸ್ಟಿಕ್ ಇದೆ ನೋಡಿ. ಈ ಥರ ಬೇಕಂದರೆ ಈ ಥರ ಸುತ್ತ ಹಾಕೋಬೋದು. ಒಂದು ಸಾರಿ ಹಾಕೊಂಡು ತೋರಿಸ್ತೀನಿ ನಾನು, ಯಾವಾಗಾದರೂ ಹಾಕ್ಕೊತೀನಲ್ಲ ಈಗ. Thank you. ಇನ್ನೊಂದು ತರಿಸಿದ್ದೀನಿ ನೋಡಿ, ಅದು ಇದು ಒಂದು ಇದು ಹಂಗೇನೆ. ಇದು ನೋಡಿ, ಇದು ಗೆಜ್ಜೆ ಮೌಟಿ, ಇದು ಇದು ಗ್ಯಾರಂಟಿ ಇದೆ. ಇದು ಇದು ಇಲ್ಲೇನೆ ಅಂಗಡೀಲಿ ತೊಗೊಂಡಿರೋದು ನಾನು. ಚೆನ್ನಾಗಿದೆ, ಯಾರಿಗಾದ್ರೂ ಬೇಕು ಅಂದರೆ ತಗೊಳಕ್ಕೊಂದು ಐಡಿಯಾ ಬರುತ್ತೆ ಅಂತ ಅಷ್ಟೇ. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಗೆಜ್ಜೆ ಮೌಟಿ ನೋಡಿ. ಚೆನ್ನಾಗಿದೆ ನೋಡಿ. ಯಾವುದಾದ್ರೂ ಸೆಟ್ ಒಡವೆಗೆ ಹಾಕ್ಕೊತೀವಲ್ಲ, ಅದ್ರ ಜೊತೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾರಿಗಾದ್ರೂ ಬೇಕಾದರೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಯಾರಿಗಾದರೂ ಲಿಂಕ್ ಬೇಕಿದ್ದರೆ ಕಮೆಂಟ್ ಮಾಡಿ.
ನೋಡಿ, ಇನ್ನೊಂದು ತಗೊಂಬರ್ಸಿದ್ದೀನಿ, ಮೀಶೋಯಿಂದ ತರಿಸಿರೋದು ಇದು. ಯಾರಿಗಾದರೂ ಲಿಂಕ್ ಬೇಕಿದ್ದರೆ ಕಮೆಂಟ್ ಮಾಡಿ. ನೋಡಿ, ಇದು ಚೆನ್ನಾಗಿದೆ. ಇದು ಸೆಟ್ ಆಫ್ ಫೋರ್ ಬಂದಿದೆ. ಮಂಗಲ್ಯ ಚೈನು ನೋಡಿ, ಫಿನಿಶಿಂಗ್ ಎಲ್ಲ ಚೆನ್ನಾಗಿದೆ. ನೋಡಿ ನೋಡಿ ಎಲ್ಲ ಫೋರ್ ಇದೇ ಥರನೇ ಇದೆ. ನೋಡಿ, ಎಲ್ಲ ಒಂದೇ ಥರ ಸೇಮ್. ನೋಡಿ, ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಇಷ್ಟ ಆಗ್ಬೋದು ನೋಡಿ. ನೋಡಿ, ಎಲ್ಲ ಒಂದೇ ಥರ ಇದೆ. ಸೆಟ್ ಆಫ್ ಫೋರು ಎಲ್ಲ ಸೇಮ್, ಎಲ್ಲ ಒಂದೇ ಫಿನಿಶಿಂಗ್ ಇದೆ. ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು. ಚೆನ್ನಾಗಿದೆ ನೋಡಿ. ನೋಡಿ, ಇನ್ನೊಂದು ತರಿಸಿದ್ದೀನಿ. ಇದು ಗ್ಯಾರಂಟಿ ಚೈನ್. ಇದು ನಿಮಗೂ ಇಷ್ಟ ಆಗ್ಬೋದು. ಯಾವ್ದು ಇಷ್ಟ ಆಗೋದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಸ್ಟೋನ್, ಇದು ಮಂಗಲ್ಯ ಚೈನ್. ಇದು ಇದು ವ್ಯಾರಂಟಿ ಚೈನ್. ನೋಡಿ, ಸ್ಟೋನ್ ಎಲ್ಲ ಎಷ್ಟು ಫಿನಿಶಿಂಗ್ ಆಗಿದೆ ನೋಡಿ, ಚೆನ್ನಾಗಿದೆ ನೋಡಿ. ಇದಕ್ಕೆ ಮಾಂಗಲ್ಯ ಹಾಕೋಬೋದು. ಮಾಂಗಲ್ಯ ಹಾಕೊಂಡು ಎಲ್ಲಾದರೂ ಫಂಕ್ಷನ್ಗಳಿಗೆ ಹೋದರೆ ಚೆನ್ನಾಗಿರ್ತದೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ನಿಮಗೂ ಇಷ್ಟ ಆದರೆ ಯಾವುದು ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.